ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ದೇವಾಲಯದ ಕಟ್ಟಡ ನಿರ್ಮಾಣ ಮತ್ತು ಜೀರ್ಣೋದ್ಧಾರಕ್ಕಾಗಿ ದಿನಾಂಕ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಭಾನುವಾರದಂದು ವಿಶೇಷ ಪೂಜಾ ಮಹಾಯಾಗವನ್ನು ತಿಮ್ಮಾಪುರ ಗ್ರಾಮ, ಕ್ಯಾಸಂಬಳ್ಳಿ ಹೋಬಳಿ, ಕೆ ಜಿ ಎಫ್ ತಾಲೂಕು, ಕೋಲಾರ ಜಿಲ್ಲೆಯಲ್ಲಿ ವಿಶೇಷ ಮಹಾಯಾಗಗಳನ್ನು ಏರ್ಪಡಿಸಲಾಯಿತು.
மாமுனிவன் தலை அறுக்க வந்தவன் அகத்திச மாமுனி மேலானை ஆதிசிவனானை அன்னை மேல் மேலானை பஞ்சாட்சரத்தின் மேலானை சிதம்பர சக்கரத்தின் திருவுரு மேலானை இப்படிப்பட்ட துஷ்ட கிரகங்களை எல்லாம் பார்த்து பறந்து சீறி திணைந்து பன்னீர் ஆகி ஓடி போ ஸ்வாஹா.
ಮಹಾಭಕ್ತರ ಆಶೀರ್ವಾದಕ್ಕಾಗಿ ಶ್ರೀ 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 ಸದ್ಗುರುಗಳಾದ ಶಿವಾಚಾರ್ಯ ಲಿಂಗಪ್ಪ ಸ್ವಾಮಿ ಅವರ ಆಶ್ರಯದಲ್ಲಿ ಈ ಮಹಾಯಾಗವನ್ನು ನಡೆಸಲಾಯಿತು. ಸರ್ವ ಕಷ್ಟ ನಿವಾರಣೆಗಾಗಿ ವಕ್ರತುಂಡ ಮಹಾಯಾಗ,
ಓಂ ವಜ್ರಕ್ರೋಧಾಯ ಮಹಾದಂತಾಯ ದಶಾದಿಶೋ ಬಂದ್ ಬಂದ್ರಂ ಪರ್ಸ್ವ. ಓಂ ವಜ್ರಕ್ರೋಧಾಯ ಮಹಾದಂತಾಯ ದಶಾದಿಶೋ ಬಂದ್ ಬಂದ್ರಂ.
ಕುಜದೋಷ ಮತ್ತು ಸರ್ಪದೋಷ ಮತ್ತು ಕಾಲಸರ್ಪದೋಷ ದುಷ್ಟಗ್ರಹಗಳ ದೋಷ ನಿವಾರಣೆಗಾಗಿ ಭೂಸ್ವರೂಪ ಸುಬ್ರಹ್ಮಣ್ಯ ಮಹಾಯಾಗವನ್ನು ಏರ್ಪಡಿಸಲಾಯಿತು. ಮನೆಯಲ್ಲಿ ಸಕಲ ಐಶ್ವರ್ಯ ನೆಲೆಸಲು ಸ್ವರ್ಣಾಕರ್ಷಣ ಭೈರವ ಮಹಾಯಾಗವನ್ನು ಮಾಡಲಾಯಿತು. ಆರೋಗ್ಯ ಮತ್ತು ದೀರ್ಘಾಯುಷ್ಯ ವೃದ್ಧಿಗಾಗಿ ಶ್ರೀ ಧನ್ವಂತರಿ ಮಹಾಯಾಗವನ್ನು ಮಾಡಲಾಯಿತು.
ಪ್ರಾಣಿಗಳು
ಹಾಗೂ ಭೂತ ಪ್ರೇತ ಮಾಟ ಮಂತ್ರ ತಂತ್ರ ಕುತಂತ್ರ ಮೋಡಿ ಶತ್ರುಗಳಿಂದ ತೊಂದರೆ, ದುಷ್ಟಗ್ರಹ ಬಾಧೆ, ದುಷ್ಟ ಪ್ರಯೋಗ, ಬಾನಾಮತಿ ತೊಂದರೆಗಳಿಂದ ಮುಕ್ತರಾಗುವುದಕ್ಕೆ ಶ್ರೀ ಧೂಮಾವತಿ ಮಹಾಯಾಗವನ್ನು ಏರ್ಪಡಿಸಲಾಯಿತು. ಈ ಯಾಗಗಳ ಪ್ರಾಯೋಜಕರು ಡಾಕ್ಟರ್ ಮಂಜಣ್ಣ ಗುರೂಜಿ, ಚಾಮುಂಡೇಶ್ವರಿ ಜ್ಯೋತಿಷ್ಯ ಪೀಠ, ಬೊಮ್ಮಸಂದ್ರ, ಬೆಂಗಳೂರು. ಯಾಗಕರ್ತರು ಬ್ರಹ್ಮಜ್ಞಾನಿ ಷಣ್ಮುಗಾನಂದ ಸ್ವಾಮಿಗಳು, ಮಹಾಕಾಳಿ ಪೀಠ, ಸುರಪುರ ಜಿಲ್ಲೆ, ಕೂಡ್ಲಗಿ ತಾಲೂಕು.